ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ರೆಡಿ ಬ್ಲೌಸ್ ಮೇಲೆ ವರ್ಕ್ ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ಇದು ಬ್ಲೌಸ್ ಬಂದು pink purple colour blouse piece. ಇದು ಬಾರ್ಡ್ರ್ ಬಂದು ಗೋಲ್ಡನ್ ಕಲರಲ್ಲಿದೆ. ಇದು ಇದು ರೆಡಿ ಆದಮೇಲೆ ಬ್ಲೌಸು ಸ್ಟಿಚ್ ಮಾಡಿರೋದು, ರೆಡಿ ಆದಮೇಲೆ ನಾನು ವರ್ಕ್ ಮಾಡಿರೋದು. ಇವರು ಬ್ಲೌಸು ಮಧುಬಾಲ ಬ್ಲೌಸು ಸ್ಟಿಚಿಂಗ್ ಹೇಳಿದರು, ಸ್ಟಿಚಿಂಗು ಮತ್ತು ವರ್ಕ್ ಹೇಳಿದರು. ಅಂದರೆ ಇದು ಮಧುಬಾಲ ಬ್ಲೌಸಲ್ಲಿ ಮುಂದೆ ಕಟ್ಕೊಳ್ಳೋದು ಬರುತ್ತೆ, ಮತ್ತು ಬ್ಯಾಕಲ್ಲೂ ಸಹ ಬರುತ್ತೆ ಇದು. ಅದಕ್ಕೋಸ್ಕರ ವರ್ಕ್ ಬ್ಲೌಸೆಲ್ಲ ಆದಮೇಲೆ ನಾನು ಅವರು ತುಂಬ ಸಿಂಪಲ್ಲಾಗೆ ವರ್ಕ್ ಮಾಡಿ ಅಂತ ಹೇಳಿದರು. ವರ್ಕಲ್ಲಿ ಅವರು ವರ್ಕ್ ಸಹ ಅವರೇ ತೋರಿಸಿದ್ರು. ಅಂದರೆ ಇದು ಹ್ಯಾಂಡ್ ವರ್ಕ್ ಆಗಿರುತ್ತೆ ಡಿಸೈನ್ಸಲ್ಲಿ. ಅವರು ನನಗೆ ಮಿಷಿನ್ ವರ್ಕ್ ಮಾಡಿಕೊಡಿ, ತುಂಬ ಸಿಂಪಲ್ಲಾಗೆ ಮಾಡಿಕೊಡಿ ಅಂತ ಹೇಳಿದರು. ನಾನು ಇದಕ್ಕೆ ಗೋಲ್ಡನ್ ಕಲರು ಜರಿ ಥ್ರೆಡ್ಡು ಮತ್ತು ಇದು ಸ್ಯಾರಿ ಬಂದು ಸೇಮ್ ಇದೇ ಕಲರೇ ಇದೆ, ಬ್ಲೌಸು ಸಮ್ ಸೇಮ್ ಇದೇ ಕಲರೇ ಇದೆ. ಎರಡೇ ಕ ಒಂದೇ ಕಲರ್, ಬೇರೆ ಗೋಲ್ಡನ್ ಕಲರ್ ಮಾತ್ರ ಎದ್ದು ಕಾಣಿಸ್ತಾ ಇತ್ತು. ಅದಕ್ಕೆ ನಾನೇನು ಮಾಡಿದೆ, sari colour pink purple colour, purple colour ಇದು ಪರ್ಪಲ್ ಕಲರ್ ಸ್ಯಾರಿ ಕಲರನ್ನೇ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಹಾಕ್ತಾಯಿದ್ದೀನಿ. ಇದು ಐದು ಲೀಫ್ ಬರುತ್ತೆ. ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಒನ್ಗೆ ಚಿಕ್ಕ ಚಿಕ್ಕದು ಲೀಫ್ ಫ್ಲವರ್ ಹಾಕ್ಕೊಳ್ತೀನಿ ನಾನು ಇದನ್ನು. ನಾನು ಮೊದಲೇ ಇದು ಮಧುಬಾಲ ಬ್ಲೌಸಲ್ಲಿ ಬ್ಯಾಕ್ ಹುಕ್ ಬರುತ್ತೆ ಇದು, ಮತ್ತು ಪ್ಯಾಡ್ ಹಾಕ್ಸ್ಕೊಂಡಿದ್ದಾರೆ ಮುಂದೆ ಫ್ರಂಟಲ್ಲಿ, ಮತ್ತು ಇದು ಕಟ್ಟೋದು ಬರುತ್ತೆ ಇದು. ಇದು ರೆಡಿ ಆದಮೇಲೆ ವರ್ಕ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇದು ಫ್ರಂಟಲ್ಲಿ ಅಂದರೆ ಫುಲ್ಲು ಹಾಕಲ್ಲ, ಅದು ಕಟ್ಟು ಎಲ್ಲಿ ಬರುತ್ತೋ ಅಷ್ಟಿಗೆ ಸ್ಟಾಪ್ ಮಾಡಿದ್ದೀನಿ ನಾನು ಇದನ್ನು. ಪುಟ್ಟ ಪುಟ್ಟದಾಗಿ ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಫ್ರಂಟಲ್ಲಿ ವಿ ನೆಕ್ ಥರ ಬರುತ್ತೆ ಅದು ಕಟ್ಕೊಳ್ಳೋದು, ಅಲ್ಲೂ ಒಂದು ಮೂರು ಮೂರು ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಕಸ್ಟಮರು ನನಗೆ ತುಂಬ ಸಿಂಪಲ್ಲಾಗೇ ಹೇಳಿದ್ರು ಅವರು, ಬ್ಲೌಸು ವರ್ಕ್ ಮಾಡಿಕೊಡಿ, ಸ್ಟಿಚ್ ಮಾಡಿಕೊಟ್ಟು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಇವರು ಸೀರೆಯೂ ಸಹ ನಮ್ಮ ಹತ್ರನೇ ಕೊಟ್ಟಿದ್ದರು. ಫಾಲೋ ಜಿಗ್ಜಾಗು ಮತ್ತು ಬ್ಲೌಸು ಕುಚ್ಚು ಫುಲ್ ಸೆಟ್ಟು ನಮ್ಮ ಹತ್ರನೇ ಕೊಟ್ಟಿದ್ದರು ಮಾಡೋಕ್ಕೆ. ನಾನು ಇದು ಮಧುಬಾಲ ಬ್ಲೌಸ್ನ ಫಸ್ಟೇ ವರ್ಕ್ ಮಾಡ್ಕೊಳ್ಳಿಲ್ಲ ಇದು, ಯಾಕಂದರೆ ಇದು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಬಟ್ಟೆನೂ ಅಡ್ಜಸ್ಟ್ ಮಾಡೋಕ್ಕೂ ಸ್ವಲ್ಪ ತೊಂದರೆ ಆಗುತ್ತೆ ಅಂದ್ಬಿಟ್ಟು ನಾನು ಬ್ಲೌಸನ್ನು ರೆಡಿ ಮಾಡ್ಕೊಂಡ್ಬಿಟ್ಟೆ ಫಸ್ಟು. ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ರೆಡಿ ಮಾಡಿಕೊಂಡು, ಇದು ಸ್ಲೀವ್ ಸೈಡ್ ಮಾತ್ರ ಹಾಕ್ಕೊಂಡಿರಲ್ಲ ನಾನು, ಹಾಗೇ ಮಾಡಿದ್ದೀನಿ ನೋಡಿ. ನಾನು ಇದನ್ನು frameಹಾಕ್ಕೊಂಡಿಲ್ಲ, ಮತ್ತು ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಫ್ರೇಮ್ ಹಾಕ್ಕೊಳ್ದಿರೇ ವರ್ಕ್ ಮಾಡ್ತಾಯಿದ್ದೀನಿ. ರೆಡಿ ಬ್ಲೌಸಲ್ಲಿ ಫ್ರೇಮ್ ಹಾಕ್ಕೊಳ್ದಿರೇ ಸಹ ವರ್ಕ್ ಮಾಡ್ತಾಯಿದ್ದೀನಿ. ಎಲ್ಲನೂ ಅಂದರೆ ಒಂದೇ ಕಲರ್, ಗೋಲ್ಡನ್ ಕಲರೇ ಇರೋದ್ರಿಂದ ಎಲ್ಲನೂ ಮಾಡೋಕ್ಕೆ ಎಲ್ಲನೂ ಒಂದೇ ಕಲರಲ್ಲಿ ಮಾಡೋದು ಬೇಡ ಅಂದ್ಬಿಟ್ಟು ನಾನೇನು ಮಾಡಿದೆ, ಫ್ಲವರ್ನ ಎರಡೆರಡು ಇಂಚಿಗೆ, ಒಂದೂವರೆ ಇಂಚರೇ ತುಂಬ ಹತ್ತಿರ ಆಗಿಬಿಡುತ್ತೆ ಅಂದ್ಬಿಟ್ಟು ಎರಡೆರಡು ಇಂಚಿಗೆ ಫ್ಲವರ್ನ ಹಾಕ್ಕೊಳ್ತೀನಿ ನಾನು. ಫಸ್ಟು ಎರಡೆರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಆಮೇಲೆ ಫ್ಲವರ್ ಹಾಕ್ಕೊಳ್ತೀನಿ. ಇದು ಹಿಂದೆನೂ ಕಟ್ಟೋದು ಬಂದಿದೆ ಇದು, ಮತ್ತು ಫ್ರಂಟಲ್ಲೂ ಕಟ್ಟೋದು ಬಂದಿದೆ ಇದು. ಎರಡು ಇಂಚಿಗೆಲ್ಲನೂ ಮಾರ್ಕ್ ಮಾಡಿಕೊಂಡು ಮಾಡ್ಕೊಳ್ತೀನಿ ನಾನು ಇದನ್ನು. ಮಧುಬಾಲ ಬ್ಲೌಸಲ್ಲಿ, ಮಧುಬಾಲ ರೆಡಿ ಬ್ಲೌಸಲ್ಲಿ ಯಾವ ಥರ ವರ್ಕ್ ಮಾಡೋದು ಅನ್ನೋ ತೋರಿಸ್ತಾ ಇದ್ದೀನಿ ನೋಡಿ. ಬ್ಯಾಕಲ್ಲಿ ಒಂಥರ ಡ್ರಾಪ್ ಶೇಪ್ ಬಂದಿದೆ ರೌಂಡಾಗಿ. ಅದೆಲ್ಲ ಫುಲ್ಲು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ ಇವಾಗ ಇದನ್ನು. ಪರ್ಪಲ್ ಕಲರ್ ಸ್ಯಾರಿ ಇದು. ವರ್ಕು ಸಹ ಅವರೇ ತೋರಿಸಿದ್ರು, ಇದೇ ಥರನೇ ಮಾಡಿ, ಅಂದರೆ ಮಿಷಿನ್ ವರ್ಕಲ್ಲಿ ಮಾಡಿ ಅಂತ ಹೇಳಿದರು. ನಾನು ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡಿ ಯಾವುದೇ ಫ್ರೇಮ್ ಸಹ ಹಾಕ್ಕೊಂಡಿಲ್ಲ ನಾನು. ಅಂದರೆ ಮಾಡೋವಾಗ ನಾವು ಸ್ವಲ್ಪ ನಿಧಾನವಾಗಿ ಬಟ್ಟೆನ ಸ್ವಲ್ಪ ಟೈಟಾಗಿ ಎಳ್ಕೊಂಡು ಮಾಡಬೇಕಾಗತ್ತೆ. ಹಾಕ್ಕೊಳ್ಳೋರು ಫ್ರೇಮು ಸಹ ಹಾಕ್ಕೊಳ್ಬೋದು. ನಾನು ಫ್ರೇಮೇನೂ ಹಾಕ್ಕೊಳ್ಳಿಲ್ಲ. ನಾನಿದು ಬ್ಲೌಸು ಹೊಲಿಬೇಕಾದ್ರೇ ಕೆಳಗಡೆ ಕ್ಯಾನ್ವಾಸ್ ಕೊಟ್ಬಿಟ್ಟಿದ್ದೀನಿ ನಾನು. ಅಂದರೆ ಲೈನಿಂಗ್ಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿಬಿಟ್ಟು ನಾನು ಸ್ಟಿಚಿಂಗ್ ಮಾಡಿದ್ದೆ. ಅದಕ್ಕೋಸ್ಕರ ನಾನು ಕೆಳಗಡೆ ಕ್ಯಾನ್ವಾಸ್ ಸಹ ಕೊಡಲಿಲ್ಲ ನಾನು. ಈಗ ರೆಡಿ ಬ್ಲೌಸಲ್ಲಿ ಮಾಡಬೇಕಾದ್ರೆ ಕ್ಯಾನ್ವಾಸ್ ಕೊಡ್ತಾರಲ್ವ, ನಾನು ಫಸ್ಟೇ ಲೈನಿಂಗ್ ಒಳಗಡೆನೇ ಕ್ಯಾನ್ವಾಸ್ ಹಾಕ್ಬಿಟ್ಟಿದ್ದೆ. ಆದ್ದರಿಂದ ನಾನು ಡೈರೆಕ್ಟಾಗಿ ಕ್ಯಾನ್ವಾಸ್ ಏನೂ ಹಾಕಲಿಲ್ಲ, ನಾನು ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಪುಟ್ ಪುಟ್ಟಾಗಿ ಒಂದು ಲೀಫ್ ಬರುತ್ತೆ. ನಾನು ಲೀಫ್ನ ಬರ್ಕೊಳ್ತಾ ಇದ್ದೀನಿ ನಾನು ಇವಾಗ. ವೈಟ್ ಕಲರ್ ಪೆನ್ಸಿಲಲ್ಲಿ ಲೀಫ್ನ ಬರ್ಕೊಳ್ತಾ ಇದ್ದೀನಿ ನಾನು. ಈ ಲೀಫು ಗೋಲ್ಡನ್ ಕಲರಲ್ಲಿ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ಇದು ಬ್ಲೌಸ್ ತಂದ್ಕೊಟ್ಟು ಸುಮಾರು ದಿವಸನೇ ಆಯಿತು, ಒಂದು ವಾರ ಮೇಲೇ ಆಯಿತು. ಅದೇನೋ ಬರೋ ವಾರದಲ್ಲಿ ಏನೋ ಫಂಕ್ಷನ್ ಇದೆ ಅಂತೆ, ಅದಕ್ಕೆ ಅವ್ನು ವರ್ಕ್ ಮಾಡಿಕೊಡಿ, ನನಗೆ ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಹೇಳಿದರು. ನಾನು ಇದಕ್ಕೆ ತುಂಬ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ ನಾನು. ನೋಡಿ ಯಾವ ಥರ ಬರ್ತಾಯಿದೆ ನೋಡಿ. ಲೀಫ್ ಹಾಕ್ತಾಯಿದ್ದೀನಿ ನಾನು ಗೋಲ್ಡನ್ ಕಲರ್ ಜರಿ ಥ್ರೆಡ್ಡಲ್ಲಿ ತೊಗೊಂಡು. ಆ ಕಡೆಗೆ ಒಂದು ಲೀಫು, ಈ ಕಡೆಗೆ ಒಂದು ಲೀಫು. ಝೀರೋಯಿಂದ ಒನ್ ಆ್ಯಂಡ್ ಹಾಫ್ ಹೋಗಿ ಒನ್ ಆ್ಯಂಡ್ ಹಾಫಿಂದ ಝೀರೋಗೆ ಹೋಗ್ತಾಯಿದ್ದೀನಿ. ಅಂದರೆ ಇದು ಸ್ವಲ್ಪ ಒಂದು ಅರ್ಧ ಇಂಚು ಅಷ್ಟು ಅಗಲದಲ್ಲಿ ನಾನು ಮಾಡಿರೋ ವರ್ಕ್ ಇದು. ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ಅಷ್ಟದಲ್ಲಿ ಮಾಡಿರೋ ವರ್ಕ್ ಇದು. ಅಂದರೆ ರೆಡಿ ಬ್ಲೌಸಲ್ಲಿ ನಾನು ಜಾಸ್ತಿ ವರ್ಕ್ ಮಾಡಲ್ಲ. ಅಂದರೆ ಒಂದು ಒಂದೆರಡು ಮೂರು ಮಾಡಿರ್ಬೋದು ಅಷ್ಟೇ ನಾನು. ಎರಡು ಮೂರು ಬ್ಲೌಸ್ ವರ್ಕ್ ಮಾಡಿರ್ಬೋದು ಅಷ್ಟೇ. ಆಮೇಲೆ ಇದೊಂದು ಬ್ಲೌಸ್, ಈ ಥರ ಏನಾದರೂ ಬ್ಲೌಸುಗಳು ವರ್ಕ್ ಬಂದಾಗ.
ರೆಡಿ ಮಾಡಿಕೊಂಡು ಆಮೇಲೆ ನಾನು ವರ್ಕ್ ಮಾಡ್ತೀನಿ. ರೆಡಿ ಮಾಡಿಕೊಂಡು ವರ್ಕ್ ಮಾಡ್ತೀನಿ ನೋಡಿ. ಆ ಕಡೆ ಮೂರು ಲೀಫು, ಈ ಕಡೆ ಮೂರು ಲೀಫ್ ಬರುತ್ತೆ, ಮತ್ತು ಸೆಂಟ್ರಲ್ಲಿ ಒಂದು ಲೀಫ್ ಬರುತ್ತೆ. ಈ ಥರ ಮಾಡ್ತಾಯಿದ್ದೀನಿ ವರ್ಕು. ಅದಕ್ಕೆ ಬ್ಯಾಕಲ್ಲಿ ಅವರು ಎರಡೂವರೆ ಇಂಚು ಮೂರು ಇಂಚಷ್ಟು ಬಾರ್ಡ್ರ್ ದೊಡ್ಡದಿತ್ತಿದು, ಒಂದು ಐದೂವರೆ ಇಂಚು ಐದಷ್ಟು ಬಾರ್ಡ್ರಿತ್ತು. ಅದು ಬಾರ್ಡರ್ನ ಕಟ್ ಮಾಡಿ ಚಿಕ್ಕದಾಗಿ ಕೊಟ್ಟಿದ್ದೀನಿ. ಅವರು ನನಗೆ ಒಂದು ಮೂರು ಇಂಚಷ್ಟು ಬ್ಯಾಕು ಇದ್ದರೆ ಸಾಕು, ಮೂರು ಹುಕ್ಸು ನಾಲ್ಕು ಹುಕ್ಸ್ ಬಂದರೆ ಸಾಕು ಅಂತ ಹೇಳಿದರು. ನಾನಿವಾಗ ಅದು ಮೂರು ನಾಲ್ಕು ಹುಕ್ಸ್ಗೆ ಆ ಬಾರ್ಡ್ರ್ ಮೇಲೆ ನಾನು ವರ್ಕ್ ಮಾಡಲಿಲ್ಲ. ನಾನು ಈ ಪ್ಲೈನ್ ಇತ್ತಲ್ವ ಪರ್ಪಲ್ ಕಲರು ಸ ಬ್ಲೌಸು ಪ್ಲೈನಲ್ಲಿ, ಅದ್ರ ಮೇಲೇ ವರ್ಕ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಲೀಫ್ ಆ ಕಡೆಗೊಂದು ಲೀಫ್, ಈ ಕಡೆಗೊಂದು ಲೀಫ್ ಬರ್ತಾಯಿದೆ. ಈ ಥರ ರೆಡಿ ಬ್ಲೌಸ್ ಮೇಲೂ ಸಹ ಮಾಡ್ಕೊಳ್ಬೋದು. ಅಂದರೆ ಹೊಸ್ದಾಗಿ ಕಲಿತಾರವರು ಆದಷ್ಟು ನಿಧಾನವಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲ ನನಗೆ ಈ ಥರ ಫ್ರೇಮ್ ಹಾಕ್ಕೊಳ್ದಿರನೇ ಮಾಡೋಕ್ಕಾಗಲ್ಲ ಅನ್ನೋರು ಫ್ರೇಮ್ ಹಾಕ್ಕೊಂಡು ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಫ್ರೇಮ್ ಹಾಕ್ಕೊಂಡು ಮಾಡ್ತಾಯಿಲ್ಲ ನಾನಿದು. ನೋಡಿ, ನಾನಿದು ಈ ಥರ ಬ್ಲೌಸು ಬ್ಲೌಸುಗೆ ಅಂದರೆ ಮಧುಬಾಲ ಬ್ಲೌಸು ಮತ್ತು ವರ್ಕಿಗೆ ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು ಅಂತ ಕಮೆಂಟ್ ಮಾಡಿ ನನಗೆ. ಮತ್ತು ಆ ಶೋಲ್ಡರ್ ಹತ್ರ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀರಲ್ವ, ಅದನ್ನು ಅಲ್ಲತ್ರ ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬಟ್ಟೆಯಲ್ಲಿ ಸ್ವಲ್ಪ ದಪ್ಪ ಇರೋದ್ರಿಂದ ಅಲ್ಲಿ ನೋಡಿಕೊಂಡು ನಿಧಾನವಾಗಿ ಮಾಡಬೇಕಾಗುತ್ತೆ. ನಾನು ಇದನ್ನು ಫ್ರೇಮ್ ಹಾಕ್ಕೊಳ್ದಿರ ಮಾಡೋದ್ರಿಂದ ಸ್ವಲ್ಪ ಬಟ್ಟೆನ ಸ್ವಲ್ಪ ಟೈಟಾಗಿ ಎಳ್ಕೊಂಡು ಮಾಡಬೇಕಾಗತ್ತೆ ಇದು ಡಿಸೈನು. ಫ್ರೇಮ್ ಹಾಕ್ಕೊಂಡ್ರೆ ಫ್ರೇಮ್ ಕರೆಕ್ಟಾಗಿ ಅದು ಸೆಟ್ ಆಗಿರುತ್ತೆ. ಇದು ಫ್ರೇಮ್ ಹಾಕ್ಕೊಂಡಿಲ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ಟೈಟಾಗಿ ಎಳ್ಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಫ್ಲವರೂ ಪ್ಲೈನ್ ಇರೋದ್ರಿಂದ ಏನು ಮಾಡ್ತಾಯಿದ್ದೆ ನಾನು, ಅದನ್ನು ಗೋಲ್ಡನ್ ಕಲರಲ್ಲಿ ಔಟ್ಲೈನ್ ಕೊಡ್ತಾಯಿದ್ದೆ. ಅಂದರೆ ಸುತ್ತಲೂ ಝೀರೋ ನಂಬಲ್ಲಿ ಇಟ್ಕೊಂಡು ಸುಮ್ಮನೆ ಆ ಫ್ಲವರಲ್ಲಿ ಇದೇನೋ ಕಾಣಲಿ ಅನ್ನೋದಕ್ಕೋಸ್ಕರ ಅದನ್ನು ಸ್ವಲ್ಪ ಗೋಲ್ಡನ್ ಕಲರಲ್ಲೇ ಔಟ್ಲೈನ್ ಕೊಟ್ಕೊಂಡು ಮಾಡ್ತಾಯಿದ್ದೆ. ಆ ಫ್ಲವರ್ ಸೆಂಟ್ರಲ್ಲಿ ಒಂದೊಂದು ಸ್ಟೋನ್ ಬರುತ್ತೆ. ಸ್ಟೋನ್ ಆಮೇಲೆ ಅಂಟಿಸ್ತೀನಿ ನಾನು ಇವಾಗ ಅದನ್ನು. ಫುಲ್ಲೆಲ್ಲ ರೆಡಿ ಆದಮೇಲೆ, ಐರನ್ ಎಲ್ಲ ಆದಮೇಲೆ ಅಂಟಿಸ್ತೀನಿ ನಾನು ಇವಾಗ ಅದನ್ನು. ನೋಡಿ, ಲೀಫ್ ಆ ಕಡೆಗೊಂದು ಲೀಫು, ಈ ಕಡೆಗೊಂದು ಲೀಫ್ ಬರ್ತಾಯಿದೆ. ಇದು ಪುಟ್ಟ ಪುಟ್ಟ ಲೀಫು, ಬೇಕಾದರೆ ಬೇರೆ ಡಿಸೈನು ಸಹ ಮಾಡ್ಕೊಳ್ಬೋದು. ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ನಾನು ಫ್ರಂಟಲ್ಲೂ ಸಹ ನಾನು ವಿ ನೆಕ್ಕಿರೋದ್ರಿಂದ ಅಲ್ಲೂ ಸಹ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ನೆಕ್ಗಳಿಗೆಲ್ಲನೂ ಫಸ್ಟೇ ಲೈನಿಂಗ್ ಕ್ಯಾನ್ವಾಸ್ ಟಚ್ ಮಾಡ್ಕೊಂಡ್ಬಿಟ್ಟು ಮಾಡಿಬಿಟ್ಟಿದ್ದೆ. ಮತ್ತು ಫ್ರಂಟು ಪ್ಯಾಡ್ ಹಾಕೋದ್ರಿಂದ ಎರಡು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೆ ನಾನು. ಅಂದರೆ ಬ್ಲೌಸ್ ಪೀಸ್ಗೆ ಒಂದು ಅಟ್ಯಾಚ್ ಮಾಡ್ಕೊಂಡಿದ್ದೆ, ಆಮೇಲೆ ಪ್ಯಾಡ್ ಪ್ಯಾಡಿಗೆ ಒಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೆ. ಆ ಲೈನಿಂಗ್ಗೆ ನಾನು ಫ್ರೇಮ್ ಲೈನಿಂಗ್ಗೆ ನಾನು ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದೆ. ಆದ್ದರಿಂದ ನಾನು ಈ ರೆಡಿ ಬ್ಲೌಸ್ಗೆ ವರ್ಕ್ ಮಾಡಬೇಕಾದ್ರೆ ನಾನು ಯಾವ ಕ್ಯಾನ್ವಾಸು ಹಾಕ್ತಾಯಿಲ್ಲ, ಹಾಗೆ ಡೈರೆಕ್ಟ್ ಅದ್ರ ಮೇಲೇ ಮಾಡ್ತಾಯಿದ್ದೀನಿ ನಾನು ಇದನ್ನು. ನೋಡಿ, ಸೆಂಟ್ರಿಗೊಂದು ಫ್ಲವರ್ ಬರುತ್ತೆ, ಆ ಕಡೆ ಈ ಕಡೆ ಎರಡು ಫ್ಲವರ್ ಬರುತ್ತೆ ಫ್ರಂಟಲ್ಲಿ ವಿ ನೆಕ್ಗೆ. ನಾನು ಈ ಕಡೆ ಲೀಫ್ಗೆ ಆಪೋಸಿಟ್ಗೆ ಈ ಕಡೆ ಲೀಫ್ಗೆ ಆ ಥರ ಡಿಸೈನ್ ಮಾಡ್ಕೊಳ್ತೀನಿ ನಾನು ಇದನ್ನು.
ಮತ್ತು ನೋಡಿ ಯಾವ ಥರ ಬರ್ತಾಯಿದೆ ವರ್ಕು ನೋಡಿ. ಬ್ಲೌಸ್ ಬ್ಲೌಸ್ ಮೇಲೆ ರೆಡಿ ಬ್ಲೌಸ್ ಮೇಲೆ ವರ್ಕು ಯಾವ ಥರ ಮಾಡ್ತಾಯಿದ್ದೀನಿ ಅನ್ನೋದು ನೋಡಿ. ನೀವು ಅಂದರೆ ಹೊಸ್ದಾಗಿ ಕಲಿತಿರೋರು ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಬ್ಲೌಸೆಲ್ಲ ಫುಲ್ ರೆಡಿ ಆಯಿತು. ಸೈಡ್ ಅಟ್ಯಾಚ್ ಮಾಡಬೇಕಷ್ಟೆ. Thank you.